Welcome to my vlog. ಇವತ್ತಿನ ವಿಶೇಷತೆ ಏನಪ್ಪ ಅಂದರೆ, ನಾವು ನಮ್ಮ ಸತೀಶ್ ಅಣ್ಣವರು ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಹೋಗಿ ಬಂದಾದ್ಮೇಲೆ ಅದ್ರ ಬಗ್ಗೆ ಮಾತಾಡ್ತೀವಿ. ಎಲ್ಲಿಗೆ ಹೋಗ್ತಾ ಇದೀವಿ ಅಣ್ಣ?
ಹಿಂಗೆ ಹೋಗ್ತಾ ಇದೀವಿ, ಹೋಗಿ ಬಂದಾದ್ಮೇಲೆ ವಿಚಾರ ಕೊಡ್ತೀವಿ ಏನು ಅಂತ.
ಹಾಂ ಹಾಂ ಯಾವ ರೀತಿಯಾಗಿ ಸಮಾಜಕ್ಕೆ ಒಂದು ಸಂದೇಶ ಇದೆ ಅನ್ನೋದನ್ನು ಹೋಗ್ಬಿಟ್ಟು ಬಂದ್ಬಿಟ್ಟು ರಿವ್ಯೂ ಕೊಡ್ತೀವಿ.
ಆಮೇಲೆ ರಿವ್ಯೂ, ಈಗ ಬೇಡ.
Okay, waiting, watching video.
Thank you.
ಹಾಂ ಸ್ನೇಹಿತರೆ ನೋಡಿ, ಏನೋ ಒಂದು ಸರ್ಪ್ರೈಸು ನಿಮಗೆ ಹೇಳ್ತೀವಿ ಅಂತ ಹೇಳಿದ್ವಿ, ಅದು ಇದೇನೆ. ಆ
ಎರಡು ರೌಂಡ್ ವೈಟು, ಒಂದು ರೆಡ್.
ರೆಡ್ ಅದನ್ನ ಭಾಳ ಕ್ಯೂರಿಯಾಸಿಟಿಯಿಂದ ನೋಡಲೇಬೇಕು, ಸಮಾಜಕ್ಕೆ ಏನೋ ಒಂದು ಉಪೇಂದ್ರ ಅವ್ರು ಕೊಟ್ಟಿದ್ದಾರೆ ಅಂತ ಹೇಳಿ ನಾವು ನಮ್ಮ ಸ್ನೇಹಿತರಿಬ್ಬರು ಹೋಗಿದ್ವಿ. ಅವೆಲ್ಲ ರಿವ್ಯೂ ನೋಡೋದು ನೋಡಿ ಚೆನ್ನಾಗಿದೆ, ಏನೋ ಒಂದು ಸಂದೇಶ ಕೊಟ್ಟಿರ್ತಾರೆ ಉಪೇಂದ್ರದ ಡಿಫ್ರೆಂಟ್ ತಲೆ ಅಲ್ವಾ, ಅದಕ್ಕೆ ನಾವು ಕೂಡ ಹೋಗಿದ್ವಿ, ಫಿಲಮ್ ನೋಡಿದ್ವಿ. ಅದನ್ನ ಒಂದೆರಡು ನಮಗೆ ಅರ್ಥ ಆಗಿರೋ ರೀತಿಯಲ್ಲಿ ಒಂದೆರಡು ರಿವ್ಯೂ ಕೊಡೋಣ ಅಂತ ಈ ಮುಖಾಂತರ ವಿಡಿಯೋ ಮಾಡ್ತಾ ಇದ್ದೀವಿ. ಲಾಸ್ಟ್ ತನಕ ವಿಡಿಯೋ ನೋಡಿ, ಸ್ಟಾರ್ಟ್ ಮಾಡಿ.
ನಮಸ್ಕಾರ ಸ್ನೇಹಿತರೆ, ಏನು ಉಪೇಂದ್ರ ಅವರು ಯು ಐ ಅಂತ ಹೇಳಿ ಒಂದು ಫಿಲಮ್ ಅನ್ನ ನಿರ್ದೇಶನವನ್ನ ಮಾಡಿ ತಾವೇ ನಟನೆಯನ್ನ ಮಾಡಿ ಮೂರು ತ್ರಿಪಾತ್ರಗಳಲ್ಲಿ ಅಭಿನಯನ ಮಾಡಿದ್ದಾರೆ. ಅಭಿನಯ ಮಾತ್ರ ಅದ್ಭುತವಾಗಿ ಬಂದಿದೆ, ಡೈರೆಕ್ಷನ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನೈಜತೆಗಿಂತ ಟೆಕ್ನಾಲಜಿಯನ್ನ ಅತಿ ಹೆಚ್ಚಾಗಿ ಬಳಕೆಯನ್ನ ಮಾಡ್ಕೊಂಡಿದ್ದಾರೆ.
ಹೌದು,
ಅವರು ಈ ಒಂದು ಜಗತ್ತಿಗೆ ಸಂದೇಶವನ್ನ ಸಾರೋದಕ್ಕೆ ಬಂದಿರತಕ್ಕಂಥದ್ದು ಏನು ಅಂದ್ರೆ, ಜಗತ್ತಿನಲ್ಲಿ ಕೋಟ್ಯಾನು ಜೀವರಾಶಿಗಳಿದೆ. ಆ ಕೋಟ್ಯಾನು ಜೀವರಾಶಿಗಳಲ್ಲಿ ಕೇವಲ ಮಾನವ ಮಾತ್ರ ಶ್ರೇಷ್ಠತೆ ಅಂತಕ್ಕಂಥದ್ದನ್ನೇನು ನಾವೆಲ್ಲ ಅನ್ಕೊಂಡಿದ್ದೀವಿ, ಅದನ್ನ ಹೊರತುಪಡಿಸಿ ನಮ್ಮ ಹಾಗೆ ಬದುಕೋದಕ್ಕೆ ಬೇರೆಯವ್ರಿಗೂ ಕೂಡ ಹಕ್ಕಿದೆ ಅಂತಕ್ಕಂಥದ್ದನ್ನ ಒಂದು ಕಡೆ ಪ್ರತಿಪಾದನೆಯನ್ನು ಮಾಡ್ತಾರೆ.
ನಾವು ಅನ್ಕೊಂಡಿದ್ದೀವಿ.
ಈ ಭೂಮಿಯನ್ನ ತನ್ನ ತಾಯಿಗೆ ಹೋಲಿಸ್ಕೊಳ್ತಾರೆ. ತಾಯಿಯ ಮೇಲೆ ಹೇಗೆಲ್ಲ ಅತ್ಯಾಚಾರಗಳಾಗುತ್ತೆ ಅಂತಕ್ಕಂಥದ್ದು. ಈಗ ಉದಾಹರಣೆಗೆ ಯಾವುದೋ ಒಂದು ಮೆಡಿಕಲ್ ಮಾಫಿಯಾನ ತೆಗೆದುಕೊಂಡ್ರೆ ಪ್ರಪ್ರಥಮವಾಗಿ ಈ ಪ್ರಕೃತಿಯ ಮೇಲೆನೆ ಅವರ ಒಂದು ಆರಂಭ ಆರಂಭ ಆಗುತ್ತೆ.
ಸ್ಟಾರ್ಟ್ ಆಗಿದೆ, ಆರಂಭ ಆಗಿದೆ ಆಯುರ್ವೇದದ ಮುಖಾಂತರ.
ಯಾವುದೇ ಒಂದು ವಿಚಾರವನ್ನ ಒಂದು ಮೆಡಿಕಲ್ ಆಗಿ ಎಕ್ವಿಪ್ಮೆಂಟ್ ಏನೇ ಹೊಸದಾಗಿ ತಯಾರು ಮಾಡಿದ್ರೆ ಅದನ್ನ ಈ ಭೂಮಿ ಮೇಲೆ ಇರ್ತಕ್ಕಂಥ ಪ್ರಾಣಿಗಳಿಗೆ ಪ್ರಯೋಗವನ್ನ ಮಾಡಿ ಆರಂಭ ಮಾಡ್ತಾರೆ. ಇದು ಒಂದು ಭಾಗದಿಂದ. ಆದ್ರೆ ಲ್ಯಾಂಡ್ ಮಾಫಿಯಾ ಅಂತಕ್ಕಂಥದ್ದು, ದೊಡ್ಡ ದೊಡ್ಡ ಬಿಲ್ಡರ್ಸ್ ಏನು ಭೂಮಿ ಹಂತ ಹಂತವಾಗಿ ಪದರಗಳನ್ನ ಕಟ್ಕೊಂಡು ಈ ಭೂಮಿ ಸುಭದ್ರವಾಗಿ ನಿಂತಿರ್ತದೆ.
ಪ್ರಕೃತಿ ಹಾಳು ಮಾಡಿ.
ಇವತ್ತು ಬಿಲ್ಡರ್ಗಳು ನೂರು ಫ್ಲೋರ್ ಬಿಲ್ಡಿಂಗ್ನ ಕಟ್ಟಬೇಕು ಅಂತೇಳಿ ಈ ಭೂಮಿಯನ್ನ ಹೇಗೆಲ್ಲ ಬಿಲ್ಡರ್ಗಳು ಹಾಳು ಮಾಡ್ತಾರೆ ಅಂತಕ್ಕಂಥದ್ದನ್ನ ಒಂದು ಭಾಗದಲ್ಲಿ ತೋರಿಸ್ತಾರೆ. ಹಾಗೆ ಇನ್ನು ಬೇರೆ ಬೇರೆ ಹಲವಾರು ವಿಚಾರಗಳಲ್ಲಿ ಈ ಭೂಮಿಗೆ ತನ್ನ ತಾಯಿಗೆ, ಅಂದ್ರೆ ಅವರು ವಿಚಾರವನ್ನ ಎಲ್ಲಿ ಕೂಲಂಕುಷವಾಗಿ ಬಿಟ್ಕೊಡಲ್ಲ ನೋಡಿ, ಅವರು ತನ್ನ ತಾಯಿ ಅಂತ ತೋರಿಸ್ಕೊಂತಾರೆ, ತಾಯಿ ಮೇಲೆ ಅತ್ಯಾಚಾರ ಆಯ್ತು ಅಂತ ಹೇಳ್ತಾರೆ.
ಹ್ಮ್
ಆದ್ರೆ ಅತ್ಯಾಚಾರವನ್ನ ನಾವು ತಾಯಿ ಅನ್ನೋದನ್ನ ಭೂಮಿಗೆ ಹೋಲಿಸ್ಕೊಂಡಾಗ ನಾವು ಭೂಮಿಗೆ ಮಾಡ್ತಿರ್ತಕ್ಕಂಥ ಅನ್ಯಾಯ ಏನು ಅನ್ನೋದನ್ನ ಅವರು ಸ್ಪಷ್ಟವಾಗಿ ಅಲ್ಲಿಂದ ಎಳೆ ಎಳೆಯಾಗಿ ಬಿಡಿಸ್ಕೊಳ್ತಾ ಬರ್ತಾರೆ.
ಅನ್ಯಾಯಗಳು ಏನು,
ಹನ್ನೆರಡು ಗಂಟೆ ರಾತ್ರಿಗೆ ಹುಟ್ಟುವಂತಹ ಕಲ್ಕಿ ಏನಾಗ್ತಾನೆ, ಕಲ್ಕಿ ರಾಜಕೀಯ ವ್ಯವಸ್ಥೆಗೆ ಬಂದ್ರೆ ಯಾವ ರೀತಿಯಾಗಿ ಅಲ್ಲಿ ಜಾತಿ ವ್ಯವಸ್ಥೆಯನ್ನ ತಂದಿಟ್ಟು ನಮ್ಮ ನಮ್ಮಗಳ ಮಧ್ಯದಲ್ಲಿ, ಈಗ ಉದಾಹರಣೆಗೆ ಒಂದು ನಾಯಿ ಅಂತ ಇದ್ರೆ ನಾಯಿಯಲ್ಲೂ ಕೂಡ ವಿಭಿನ್ನ ವಿಭಿ ವಿಭಿನ್ನವಾದಂತಹ ಜಾತಿಗಳನ್ನ ಈ ಮಾನವ ಕಂಡಿಟ್ಕೊಂಡಿದ್ದಾರೆ.
ಯಾವ ರೀತಿ ಆಗ್ತಾನೆ, ವರ್ತನೆ ಮಾಡ್ಬೋದು.
ಇದನ್ನ ಹೊರತುಪಡಿಸಿ ಇನ್ನ ಉಳಿದ ಹಲವಾರು ಜಾತಿ ಕಾಡು ಪ್ರಾಣಿ ಕಾಡು ಪ್ರಾಣಿಗಳು ಕಾಡಲ್ಲಿದೆ. ಆದ್ರೆ ಮಾನವನಾಗಿ ಮಾನವನೇ ಒಂದು ಅಂತ ಬಾಳ್ಬೇಕಾದಂತಹ ಮಾನವ ತನ್ನ ಮಧ್ಯಗಳಲ್ಲೇನೆ ಜಾತಿ ವ್ಯವಸ್ಥೆಗಳನ್ನ ಹೇಗೆಲ್ಲ ತಂದಿಟ್ಟುಕೊಂಡು ಜಾತಿ ಜಾತಿಗಳ ಮಧ್ಯದಲ್ಲಿ ವಿಷಬೀಜವನ್ನ ಬಿತ್ತಿ ತಾನು ಹೇಗೆ ಐಷಾರಾಮಿ ಜೀವನವನ್ನ ಮಾಡ್ತಾನೆ ಈ ರಾಜಕೀಯ ವ್ಯವಸ್ಥೆಯಲ್ಲಿ. ಪ್ರಜಾಪ್ರಭುತ್ವ ಅಂತ ಹೇಳ್ತಾರೆ, ಆದ್ರೆ ಪ್ರಜಾಪ್ರಭುತ್ವವನ್ನ ಹೊರತುಪಡಿಸಿ ಹೇಗೆ ಈ ದೇಶದಲ್ಲಿ ಅನಕ್ಷರಸ್ಥರೋ ಅವಿದ್ಯಾವಂತರ ಕೈಗೆ, ವಿದ್ಯಾವಂತರಗಳ ಕೈಗೇನೂ ಕೂಡ ಏನೆಲ್ಲ ಟೆಕ್ನಾಲಜಿಯನ್ನ ತಂದಿಟ್ಟು ನಮ್ಮ ನಮ್ಮಗಳ ಮಧ್ಯದಲ್ಲಿ ವಿಷಬೀಜವನ್ನ ಬಿತ್ತಿ. ಈಗ ಉದಾಹರಣೆಗೆ ಒಂದು ಶಾರ್ಟ್ ಮೂವಿ ತೋರಿಸ್ತಾರಲ್ಲಿ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ಗೆ.
ಹ್ಮ್
ಆ ಮ್ಯಾಚ್ನ ವಿಚಾರವಾಗಿ ನೋಡ್ಕೊಂಡ್ರೆ ತದನಂತರದಲ್ಲಿ ಇನ್ನೊಂದು ಬರ್ತದೆ, ನಮ್ಮ ದೇಶಕ್ಕೆ ಬೇಕಾದ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನ ಖರೀದಿ ಮಾಡಿದ ಸರ್ಕಾರ ಅಂತ ಹೇಳುತ್ತೆ.
ಹಾ
ಆಗ ನಾಲ್ಕು ಜನ ಕುತ್ಕೊಂಡು ಚರ್ಚೆ ಮಾಡುವ ಸಂದರ್ಭಗಳಲ್ಲಿ ಇವರು ದೇಶದ್ರೋಹಿ ಅನ್ನೋದನ್ನ ನಮ್ಮ ಮಳ ಮಧ್ಯದಲ್ಲಿ ಹೇಗೆ ತಂದಿಡ್ತಾರೆ ಅನ್ನೋದನ್ನ ನಾವು ನಿಜವಾಗ್ಲೂ ಥಿಂಕ್ ಮಾಡೋಕ್ಕಾಗಲ್ಲ.
ಹಾ ಅರ್ಥ
ಅದನ್ನ ಉಪೇಂದ್ರ ಅವರು ನಿಜವಾಗ್ಲೂ ಥಿಂಕ್ ಮಾಡಿದ್ದಾರೆ. ಅದ್ರ ಜೊತೆನಲ್ಲಿ ಒಂದು ಕ್ರಿಕೆಟ್ ವಿಚಾರದಲ್ಲೂ ಕೂಡ ಹಾಗೆ ಜಾತಿ ವ್ಯವಸ್ಥೆಯ ಬೀಜವನ್ನ ತಂದಿಡ್ತಾರೆ.
ನಾವೇ ಇಟ್ಟಿರೋದು.
ಇನ್ನೊಂದು ಭಾಗದಲ್ಲಿ ಇದೇ ಉಪೇಂದ್ರ ಅವರು ಸತ್ಯಯುಗ ಅಂತ ಹೇಳಿ ಸತ್ಯ ಆಗಿ ಬರ್ತಾರೆ.
ಹ್ಮ್
ಅವರು ಈ ಎಲ್ಲಾ ಜಾತಿ ವ್ಯವಸ್ಥೆಗಳನ್ನ ಹೊರತುಪಡಿಸಿ ತನ್ನದೇ ಆದ ಒಂದು ಪ್ರದೇಶವನ್ನ ಕಟ್ಕೊಂಡ್ರು ಕೂಡ ಆ ಪ್ರದೇಶದ ಒಳಕ್ಕೆ ಹೋದಂತಹ ಈ ಕಲ್ಕಿ ಹೇಗೆ ರಾಜಕೀಯವಾಗಿ ಜಾತಿ ಮತ್ತು ಧರ್ಮಗಳನ್ನ ತಂದಿಟ್ಟು ಕೊನೆಗೆ ಸತ್ಯ ಅಂತಕ್ಕಂಥವನನ್ನ ಸತ್ಯವಾಗೇ ಹೊಡೆದು ಸಾಯಿಸ್ತಾರೆ.
ಒಡೆದು ಅಂದ್ರೆ ಜೊತೆಲಿರೋರೇ ಸಾಯಿಸ್ತಾರೆ.
ಅಂದ್ರೆ ಇಲ್ಲಿ ಗೊತ್ತಾಗಿದ್ದೇನು ಅಂದ್ರೆ ಸತ್ಯ ಹೇಳೋರ್ಗಿಂತ ಸುಳ್ಳಿನ ಪ್ರಪಂಚದವ್ರಿಗೆ ಒಳ್ಳೆ ಬೆಲೆ ಇದೆ.
ಹ್ಮ್
ರಾಜಕೀಯವಾಗಿ ಆಗ್ಬೋದು, ಬೇರೆ ಯಾವುದೇ ಕ್ಷೇತ್ರಗಳಲ್ಲಾಗ್ಬೋದು, ಸುಳ್ಳು ಹೇಳ್ದವರು ನಿಜವಾಗ್ಲೂ ಕೂಡ ಹೀರೋಗಳಾಗಿ ಮೆರಿತಾರೆ ಅನ್ನೋದಕ್ಕೆ ಈ ಒಂದು you I film ಮಾತ್ರ ಸೂಪರ್ ಆಗಿ ಉಪೇಂದ್ರ ಅವರು ಆಳವಾಗಿ ಆ ಹಾ ಇನ್ನ ಬೇರೆ ಆದ್ರೆ
ಅದ್ರಲ್ಲಿ ಆಳವಾಗಿ ಇಳಿದು ಅರ್ಥ ಮಾಡ್ಕೊಳ್ಳೋರಿಗೆ ಮಾತ್ರ ಅನ್ಸುತ್ತೆ. ನಮಗ್ ಅರ್ಥ ಆಗಿರೋದು ಇಷ್ಟು, ಬೇರೆಯವ್ರಿಗೆ ಯಾವ ಯಾವ ತರ ಇಷ್ಟ ಆಗಿರುತ್ತೋ ನಮಗೆ ಗೊತ್ತಿಲ್ಲ. ಈಗ ಅದ್ರಲ್ಲಿ ಹೋರಾಟ ಅನ್ನೋದು ಒಂದು ಬಿಂಬಿಸಿರಲ್ಲ, ಪ್ರಶ್ನೆ ಮಾಡ್ದಂಥವ್ರಿಗೆ ಪ್ರಶ್ನೆ ಮಾಡ್ದಂಥವ್ರಿಗೆ ಡಿಂಗ್ ಡಿಶಿಮ್ ಡಿಶಿಮ್ ಡಿಶಿಮ್.
ಹಾ ಹೋರಾಟವನ್ನು ಬಿಂಬಿಸ್ತಾರೆ ಅದ್ರಲ್ಲಿ.
ನೋಡು.
ಇನ್ನೂರ ಐವತ್ತು ಗ್ರಾಮ್ ಅನ್ನ ಕೊಟ್ಟಿದ್ದನ್ನ ನಾನೂರು ಗ್ರಾಮ್ಗೆ ಹೋರಾಟವನ್ನ ಧಿಕ್ಕರ್ಸ್ಕೊಂಡ್ ಬಂದು ಕೊನೆಗೆ ಹೋರಾಟಗಾರರನ್ನು ಕೂಡ ರಾಜಕಾರಣಿಗಳು ಇಲ್ಲ, ಅದು ಮುಂದೊಂದು ದಿನ ಆಗುವ ಸಾಧ್ಯತೆಗಳು ತುಂಬಾ ಇದೆ.
ಹಾ ಹಾ ಆಗತ್ತೆ ಆಗತ್ತೆ. ಹೌದು,
ಯಾಕೆಂದ್ರೆ ನಾವು ಕಂಡ ಹೋರಾಟಗಳು, ಇತ್ತೀಚಿನ ಹಿಂದಿನ ಹೋರಾಟಗಳು ಮತ್ತು ಈಗಿನ ಹೋರಾಟಗಳು ಗಜ ಅಜಗಜಾಂತರ ವ್ಯತ್ಯಾಸಗಳಿದೆ. ಆದ್ರೆ ಉಪೇಂದ್ರ ಅವರ ಆಲೋಚನೆ ಮುಂದಿನೊಂದು ದಿನಗಳಲ್ಲಿ ನಿಜವಾಗ್ಲೂ ಕೂಡ ಈ ರೀತಿಯ ಹೋರಾಟಗಳು ಕೊನೆಗೆ ಸಾವಿನಲ್ಲಿ ಅಂತ್ಯ ಆಗುವ ಸಾಧ್ಯತೆಗಳು ತುಂಬಾ ಇದೆ.
ಆಗೋ ಸಾಧ್ಯತೆ ಇದೆ.
ಯಾಕೆಂದ್ರೆ ಹೋರಾಟಗಳನ್ನ ಹತ್ತಿಕ್ಕುವಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಳಗಡೆ ಇರ್ತಕ್ಕಂಥದ್ದನ್ನ ಅವರು ತುಂಬಾ ಆಳವಾಗಿ ಯೋಚನೆ ಮಾಡಿ ಈ ಒಂದು ಫಿಲಂನಲ್ಲಿ ಆ ವಿಚಾರವನ್ನು ಕೂಡ ತಗೊಂಡು ಬಂದಿದ್ದಾರೆ.
ನಾವು ನೀವು ಜನಗಳು ಜಾತಿ ಬೇಡ ಅಂತ ನಾವು ಬದುಕಿದ್ರು ನಮ್ಮನ್ನ ಆಳ್ತಕ್ಕಂಥವ್ರು ಅವ್ರನ್ನ ಇವ್ರ ಹತ್ರ ಬಿಸ ಬೀಜ ಬಿತ್ತಲೇಬೇಕು, ಇವ್ರಿಗೂ ಜಾತಿ ಧರ್ಮ ಬೇಕು ಅಂತ ಬಯಸೋರು ಅಂತಾರೆ ಈ ರಾಜಕಾರಣಿಗಳು. ಅದನ್ನ ಬಹಳ ಎತ್ತಿ ತೋರಿಸಿದ್ದಾರೆ, ಅದನ್ನ ಹೈಲೈಟು
ಅದೊಂದು ತುಂಬಾ ಅದ್ಭುತವಾಗಿ ಫಿಲಮ್ ಅನ್ನ ಮಾತ್ರ ನಿರ್ದೇಶನವನ್ನ ಮಾಡಿ ತುಂಬಾ ಅದ್ಭುತವಾಗಿ ಕೊಟ್ಟಿದ್ದಾರೆ. ನಾವ್ ಹೇಳ್ತಕ್ಕಂಥದ್ದು, ಫಿಲಮ್ ಹೋದ್ರೆ ಬೇರೆ ಯಾವುದೇ ಆಲೋಚನೆಗಳನ್ನ ತಲೆಯಲ್ಲಿ ಇಟ್ಕೋಬೇಡಿ.
ಇಟ್ಕೋಬೇಡಿ.
ಫಸ್ಟಿಂದ ಕೊನೆ ತನಕಲು ನೀವು ಚಿತ್ ಚಲನಚಿತ್ರ ಮಂದಿರದ ಒಳಗಡೆನೆ ಇದ್ರೆ ಮಾತ್ರ ನೀವು ಆ ಪಿಕ್ಚರ್ನ ಅರ್ಥ ಮಾಡ್ಕೋಬಹುದು. ಬಿಟ್ರೆ ನಾನು ಹೊರಗಡೆ ಅಲ್ಲಿ ಗಾಡಿ ಬಿಟ್ಟು ಬಂದೆ, ನನ್ನ ಸ್ನೇಹಿತರು ಅದು ನನ್ ಬಂದ್ ಅದು ಮಧ್ಯದಲ್ಲಿ ಬಂದ್ರೆ ಅರ್ಥ ಮಾಡ್ಕೊಳಕ್ ಆಗಲ್ಲ.
ಆಮೇಲೆ ಇಲ್ಲ, ಸಮಾಜಕ್ಕೆ ಕಳಕಳಿ ಇರೋಂಥವ್ರು ಒಂದ್ ಸ್ವಲ್ಪ ಸಮಾಜ ಬಗ್ಗೆ ತಿಳ್ಕೊಂಡಿರೋಂಥವ್ರು ನೋಡಿದ್ರೆ ಬೇಗ ಅರ್ಥ ಆಗುತ್ತೆ, ಅರ್ಥ ಆಗುತ್ತೆ.
ಹಾ, ಅರ್ಥ ಆಗುತ್ತೆ, ಅರ್ಥ ಆಗುತ್ತೆ,
ಇದು ನಮ್ಮ ಹೀರೋ ಏನೋ ಒಂದು ಮಡಿಗೇನೋ ಇದ್ರಲ್ಲಿ ಅಂತ ಇಂಟೆನ್ಷನ್ ಅಲ್ಲಿ ಬರ್ತಾರಲ್ಲ, ಅವರಿಗೆ ಒಂದ್ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ.
ಕನ್ಫ್ಯೂಸ್ ಆಗುತ್ತೆ,
ಒಟ್ಟಿಗೆ ಸಮಾಜದ ಮೇಲೆ ಒಂದ್ ಸ್ವಲ್ಪ ಕಾಳಜಿ ಇರೋಂಥವ್ರು, ಆಗು ಹೋಗುಗಳನ್ನ ವಿಚಾರ ಮಾಡೋಂಥವ್ರು, ಪ್ರಶ್ನೆ ಮಾಡೋಂಥವ್ರು, ಇಂಥವ್ರಿಗೆ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಸ್ವಲ್ಪ ಅರ್ಥ ಆಗುತ್ತೆ ನನ್ನ ಪ್ರಕಾರ.
ಅರ್ಥ ಆಗುತ್ತೆ, ಫಿಲಮ್ ಅರ್ಥ ಆಗುತ್ತೆ.
ಅದನ್ನೇ ಹೀರೋ ಅನ್ಕೊಂಬಂದ್ರೆ ಏನೋ ಬೇರೆ ಫಿಲಮ್ ತರ ಬಂದ್ರೆ ನಿಮ್ಗಂತೂ ಕನ್ಫ್ಯೂಸ್ ಆಗೋದಂತೂ ಗ್ಯಾರಂಟಿ.
ಕನ್ಫ್ಯೂಸ್ ಆಗೋದಂತೂ ಗ್ಯಾರಂಟಿ. ಬಟ್ ಚಲನಚಿತ್ರ ಮಂದಿರಗಳಲ್ಲಿ ಕುಳಿತುಕೊಂಡು ಫಿಲಮ್ನ ನೋಡ್ಬೇಕು.
ಹೌದು,
ಆಗ ನಿಜವಾಗ್ಲೂ ಈ ಅದರಲ್ಲೂ ಕರ್ನಾಟಕದ ಒಬ್ಬ ಕನ್ನಡ ಅಭಿಮಾನಿಯಾಗಿ ನಾನು ಹೇಳ್ತೀನಿ, ಇಂಥ ಒಬ್ಬ ನಿರ್ದೇಶಕನನ್ನ ಪಡೆದ ನಾವೇ ಧನ್ಯರು.
ನಾವೇ ಧನ್ಯ. ಇಡೀ ಇಡೀ ಭಾರತ ದೇಶಕ್ಕಲ್ಲ, ಇಡೀ ಇಂಡಿಯಾ ಯಾವ್ದು ಭೂಖಂಡದಲ್ಲಿರುವಂತ ಇಡೀ ದೇಶಗಳಿಗೆ ತಲೆಗೆ ಹುಳ ಬಿಟ್ಟಿರುವಂತ ವ್ಯಕ್ತಿ ಯಾರು ಇದ್ರೆ ಅದು ನಮ್ಮ ಕರ್ನಾಟಕದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ ಅನ್ನೋದು ಪಕ್ಕ ಸಪ್ಪ ಮಾಡಿದ್ದಾರೆ ಮಾಡಿದ್ದಾರೆ.
ಭೂಪಟದಲ್ಲಿ ಅದು ಉಪೇಂದ್ರ. ಉಪೇಂದ್ರ ಮತ್ತೆ ಸಾಬೀತ್ ಮಾಡಿದ್ದಾರೆ. ಅಂದ್ರೆ ಹಿಂದೆ ಎಲ್ಲ ಕೊಟ್ಕೊಂಡ್ ಬಂದಿದ್ದಾರೆ. ನೀವು ಇವತ್ತಿಂದ ಆನ್ ಪ್ರೆಸೆಂಟೆಡ್ you I ನೋಡಬೇಡಿ, ಹಿಂದಿನ ಎ ಇಂದ ಹಿಡಿದು ಸೂಪರ್ ಇಂದ ಹಿಡಿದು ಪ್ರತಿ ಫಿಲಮ್ಗಳನ್ನ ನೀವು ಅರ್ಥ ಮಾಡ್ಕೊಳ್ತಾ ಬಂದ್ರೆ ಈ ಫಿಲಮ್ ಆದಷ್ಟು ಬೇಗ ಅರ್ಥ ಆಗುತ್ತೆ.
ಹ್ಮ್ ಎ ಇಂದ ಹಿಡಿದು ಅರ್ಥ ಆಗುತ್ತೆ, ಅರ್ಥ ಆಗುತ್ತೆ,
ನೀವು ನೇರವಾಗಿ ಈ ಫಿಲಮ್ನೇ ನೋಡ್ತೀನಿ ಅಂದ್ರೆ ನಿಮ್ಗೆ ಹಿಂದಿನ ಸ್ಟೋರಿಗಳು ಗೊತ್ತಿರೋದ್ರಿಂದ ಹಾಗಾಗಿ ಈ ಫಿಲಮ್ ಒಂದ್ ಸ್ವಲ್ಪ ಗೊಂದಲವನ್ನ ಮೂಡಿಸಿ ರಿವ್ಯೂ ಕೊಡೋದಕ್ಕೆ ತುಂಬಾ ತೊಂದರೆ ಕೊಡುತ್ತೆ.
ಅರ್ಥ ಆಗಲ್ಲ. ಹೌದು, ಯಾರು ನೋಡಿಲ್ಲ ದಯಮಾಡಿ ಹೋಗಿ ನೋಡ್ತಕ್ಕಂಥ ಕೆಲಸವನ್ನ ಮಾಡಿ.
ಧನ್ಯವಾದ ಸ್ನೇಹಿತರೆ.
ಯಾಕೆಂದ್ರೆ ನಮ್ಮ ಸಮಾಜದಲ್ಲಿ ಆಗು ಹೋಗುಗಳನ್ನ ನಾವು ಕೂಡ ನೋಡ್ತಾ ಇರ್ತೀವಿ. ನಮ್ಮನ್ನ ಆಳ್ತಕ್ಕಂಥವ್ರು ಯಾವ ರೀತಿಯಾಗಿ ಇಂಡೈರೆಕ್ಟ್ ನಮ್ಮನ್ನ ಆಳಿಸ್ತಾರೆ ಅನ್ನೋದು ಒಂದು ವಿಚಿತ್ರವಾಗಿ ಇಮರ್ಸಿಯಾಗಿ ಈ ಚಲನಚಿತ್ರದಲ್ಲಿ ತೋರಿಸಿದ್ದಾರೆ. ಮಿಸ್ ಮಾಡ್ಕೊಳ್ಬೇಡಿ. ಮೊಬೈಲಲ್ಲಿ ನೋಡಿದ್ರೆ ಅರ್ಧ ಗಂಟೆ ನೋಡಿದ್ರೆ ಯಾರು ನೋಡ್ತಾರೆ ಅನ್ನಂಗಾಗುತ್ತೆ. ಆದ್ರೆ ಥಿಯೇಟ್ರಿಗೆ ಹೋದ್ರೆ ಅದು ಏನೋ ಇದೆ, ಏನೋ ಇದೆ, ಏನೋ ಮಾಡ್ಬೋದು ಅನ್ನೋದನ್ನ ಒಂದು ಕ್ಯೂರಿಯಾಸಿಟಿ ಬರುತ್ತೆ. ಅದು ನೋಡಿದಾಗ ಮಾತ್ರ ನಮ್ಗೆ ಅರ್ಥ ಆಗುತ್ತೆ.
ಬಟ್ ಇನ್ನೊಂದು ವಿಚಾರ ಹೇಳಬಲ್ಲೆ, you I bar two ಬರೋ ಸಾಧ್ಯತೆಗಳು ತುಂಬಾ ಇದೆ.
ಹಾ, ಇದೆ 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 ಖಂಡಿತವಾಗ್ಲೂ ಕೂಡ ಉಪೇಂದ್ರ ಅವರು ಯು ಟೂನ ತೆಗಿ ತೆಗೀರಿ ಅನ್ನೋದನ್ನ ಈ ಮುಖಾಂತರ ನಾವು ಪ್ರೇಕ್ಷಕರಾಗಿ ನಿಮ್ಮ ಹತ್ರ ಕೇಳ್ಕೊಳ್ತಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.